ಬಿಡು ನನ್ನ, ಬಿಡು ನನ್ನ, ಎಲ್ಲಿ ಕರ್ಕೊಂಡು ಹೊಂಟಿರಿ? ಬಿಡ್ರಿ.
ಇವತ್ತು ನೀನು ಹುಟ್ಲಿಲ್ಲ ಅನಿಸ್ತೀನಿ.
ತಪ್ಪು ಮ್ಯಾ ತಪ್ಪು ಮಾಡಾಕತ್ತೀರಿ. ನಿಮ್ಮ ತಪ್ಪನ್ನ ತಿದ್ಕೋಲಿ ಅಂತೇಳಿ ನಾನು ನಿಮ್ಗೆ ಈ ಶಿಕ್ಷೆ ಕೊಟ್ಟಿದ್ದು. ನೀವು ಮಾಡಿದ ತಪ್ಪಲ್ಲನ?
ಇಂಥ ತಪ್ಪು ಬೇಜಾನ್ ಮಾಡಿನ ಹೋಗಲಿ. ಈಕಿ ಅಗದಿ ಈಕಿ ಕೈಯಾಗ ನಮ್ಮಪ್ಪ ಹಿರಿತನ ಕೊಟ್ಟಿದ್ನಲ್ಲ, ಈಕಿ ನನಗೆ ಶಿಕ್ಷೆ ಕೊಡಕ್ಕೆ ಬಂದ. ಶಿಕ್ಷೆ ಕೊಡಕ್ಕೆ ನೀ ಅವಳಲ್ಲಿ ಒಂದು ಒಪ್ಪತ್ತಿನ ಕೂಳಿಗೂ ನನ್ನ ವಿಲಿ ವಿಲಿ ಒದ್ದಾಡುವಂಗೆ ಮಾಡಿದಿ.
ಪಾಪಿ, ನಮ್ಮ ಅಕ್ಕನ ಏನೋ ಮಾಡ್ತಾನಿವ, ನನ್ನ ಕೈಲಿಂದ ಏನು ಮಾಡೋಕ್ಕಾಗವಲ್ದು. ಹೆಂಗಾರ ಮಾಡಿ ನಮ್ಮ ಅಕ್ಕನ್ನ ಈ ಕಷ್ಟದಿಂದ ಪಾರ್ ಮಾಡ್ಬೇಕಂತೀನಿ, ಆದ್ರೆ ನನ್ನ ಹತ್ರ ಶಕ್ತಿನೇ ಇಲ್ಲ. ಈಗ ಗಣೇಶನ ಕುಂದ್ರಸ್ಯಾರ. ಗಣೇಶ 5 ದಿನ ಭೂಮಿ ಮ್ಯಾಗ ಇರ್ತಾನಂತ. ದುಷ್ಟ ಶಕ್ತಿಗಳು ಯಾವ ಅದ್ರ ಕೆಲಸ ಮಾಡಂಗಿಲ್ಲಂತ. ನನ್ನ ಶಕ್ತಿ ಏನು ನಡೆಯಂಗಿಲ್ಲ ಆ ದೇವ್ರ ಮುಂದೆ. ಏನು ಮಾಡಲಿ ನಾನು? ನಮ್ಮ ಅಕ್ಕನ ಉಳಿಸ್ಕೋಬೇಕು. ಪಾಪ ಆಕಿ ಹೋಟ್ಲಿ ಬೇರೆ ಅದಾಳ. ಮತ್ತು ನಮ್ಮ ಅಕ್ಕಗೆ ಏನಾರ ಆತಂದ್ರ ನನ್ನ ಖುಷಿನ ಜೋಪಾನ ಮಾಡೋರು ಯಾರ? ಏನು ಮಾಡಲಿ, ಏನು ಮಾಡಲಿ? ನಂದೇನು ನಡೆಯವಲ್ದಲ್ಲ. ಗಣೇಶ, ನಿನ್ನ ಕೈ ಮುಗಿತೀನಪ್ಪ, ಹೆಂಗಾರ ಮಾಡಿ ನಮ್ಮ ಅಕ್ಕನ ನಾ ಕಾಪಾಡ್ಕೊಳೋಂಗ್ ಮಾಡಪ್ಪ. ನಾ ಏನು ಕೆಟ್ಟದ್ದು ಮಾಡಕ್ ಹೊಂಟಿಲ್ಲ, ನಾ ಒಳ್ಳೇದು ಬಯಸಾಕತ್ತೀನಿ. ಅಪ್ಪ ದೇವ್ರೇ, ನನ್ನ ಶಕ್ತಿ ನನಗೆ ಹೊಳ್ಳಿ ಕೊಡುವಂಗ್ ಮಾಡಪ್ಪ. ಅಪ್ಪ ಗಣೇಶ, ನಿನ್ನ ಕೈ ಅಂಗ್ಲಾಚಿ ಬೇಡ್ಕೊಂತೀನಪ್ಪ. ರೀ, ನಾನು ನಿಮ್ಮ ಮಗುವಿಗೆ ತಾಯಿ ಆಗಕತ್ತೀನಿ, ಬಿಡ್ರಿ ನನ್ನ.
ಏ ಹೋಗಲೆ, ಇದಲ್ಲ ಅಂದ್ರೆ ಇನ್ನೊಂದು ಮಗು, ನೀ ಸತ್ಯ ಅಂದ್ರೆ ಇನ್ನೊಬ್ಬಕ್ಕೆ ಹೆಂತಿ. ನಂದ ನೀ ಇಟ್ಕೊಂಡಿಲ್ಲ ಅಂದ್ರೆ ನಿಂದ ನಾ ಯಾಕೆ ಇಟ್ಕೋಬೇಕು? ಗಂಡನ್ನ ತುಳಿದು ಬದುಕುವಷ್ಟು ಸೊಕ್ಕು ಬಂದತಂದ್ರ ನೀನು ಯಾಕೆ ಬೇಕಲಿ ನನಗೆ?
ಗಣೇಶ, ನಿನ್ನ ಕೈ ಮುಗಿತೀನಪ್ಪ, ಹೆಂಗಾರ ಮಾಡಿ ನಮ್ಮ ಅಕ್ಕನ್ನ ಕಾಪಾಡುವಂಗ್ ಮಾಡಪ್ಪ. ನನಗೆ ಆ ಶಕ್ತಿ ಒದಗಿಸ್ಕೊಡಪ್ಪ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಗಣೇಶ, ನಿನ್ನ ಕೈ ಮುಗಿತೀನಪ್ಪ, ನನ್ನ ಶಕ್ತಿ ನನಗೆ ಹೊಳ್ಕೊಡಪ್ಪ. ನಾನೇನು ಕೆಟ್ಟದಕ್ಕೆ ಉಪಯೋಗಿಸ್ಕೊಳಕತ್ತಿಲ್ಲಪ್ಪ.
ಯಪ್ಪ ಯಪ್ಪ ಯಪ್ಪ, ಎಷ್ಟು ಮಂದಿ ಸಮಸ್ಯೆ ಹೇಳ್ತಾರ, ನಿಮ್ ಮುಂದೆ ಏನೇನ್ ಕೋರಿಕೆ ಕೇಳ್ಕೊಂತಾರ, ಎಷ್ಟು ಮಂದಿಗೆ ಅಂತೇಳಿ ನೀವು ತಥಾಸ್ತು ಅನ್ಬೇಕು. ಮನುಷ್ಯಾಗ ಎಷ್ಟಿದ್ರು ಸಾಕಾಗಂಗೇನಿಲ್ಲ. ಆಸೆ ಅನ್ನೋದ ಆಸೆ ಅನ್ನೋ ಒಂದು ಪದಕ್ಕೆ ಅರ್ಥನ ಮನುಷ್ಯಾಗ ಎಷ್ಟಿದ್ರು ಸಾಕಾಗಂಗಿಲ್ಲ. ಅದ್ರಾಗ ನೋಡ್ಕೊಂಡು ಆಯ್ಕೆ ಮಾಡಿ ನಾವು ವರಗಳನ್ನು ಕೊಡ್ಕೊಂತ ಹೋಗ್ಬೇಕು. ಏನೇನ್ ಕೇಳ್ತಾರಪ್ಪ, ಏನು ಬಾ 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 ಬಾ. ಅಲ್ಲ, ನನ್ನ ಸಾಲ ತೀರಿಸಪ್ಪ ಗಣೇಶ ಅಂತ ನೀವು ಸಾಲ ತೀರ್ಸಕ್ ಹೋಗುದನಿ ಹೆಂಗ? ದುಡಿಬೇಕಪ್ಪ, ತೀರಿಸ್ಬೇಕು. ಅದು ಬಿಟ್ಟು ನಿಮಗೆ ಹೇಳುದ ಅದನ್ನ? <laughs> ಏನೋ ಒಂದು ಸಮಾಧಾನ ಆಗ್ತೈತಿ ಅಂತ ನನ್ನ ಹತ್ರ ಹೇಳ್ಯಾರ, ಆದ್ರೆ ಅವ್ರಿಗೆ ಗೊತ್ತಿಲ್ಲ.
ದುಡಿಬೇಕು. ಅವ್ರ ದುಡಿಮೆಯಲ್ಲಿ ನಾ ಇರ್ತೀನಿ, ಅವ್ರ ಕಷ್ಟದೊಳಗ ನಾನು ಬಾಗಿ ಇರ್ತೀನಿ. ಹಂಗಂತೇಳಿ ನಾನೇ ಕುಂತ್ಕೊಂಡು ಸಾಲ ತೀರ್ಸಕ್ ಆಗಂಗಿಲ್ಲ. ಒಂದು ದಾರಿ ತೋರಿಸ್ತೀನಿ, ಆ ದಾರಿ ಗುಂಟ ಹೋಗಂಗಿಲ್ಲ ಮನುಷ್ಯ. ಏನೇನ್ ಕೇಳ್ತಾರೋ ಆದ್ರೂ ನೀವು ಗಟ್ಟಿ ಬಿಡ್ರಿ, ಬಾಳ ಗಟ್ಟಿ ನೀವು. ಕೇಳಬೇಕಲ್ಲ ಭಕ್ತರದು. ನಾ ಕೇಳಿಕಂದ್ರೆ ಇನ್ಯಾಕೆ ಕೇಳ್ತಾರ? ಆ ನನ್ನ ಭಕ್ತರು ಪ್ರೀತಿಯಿಂದ ಕರ್ಕೊಂಡ್ ಬರ್ತಾರ ಅದರಿಗೆ. ಅವರ ಆಸೆಗಳನ್ನ ನೆರವೇರಿಸೋದು ನನ್ನ ಕರ್ತವ್ಯ. ಹಂಗಂತೇಳಿ ಕೆಟ್ಟದ್ದೆಲ್ಲ ಕೇಳಿದ್ರು ಅದಕ್ಕೂ ತಥಾಸ್ತು ಅನ್ನಂಗಿಲ್ಲ ನಾನು. ನೀವು ಸುಮ್ಮನಿರಲ್ಲ, ಎಲ್ಲಾ ಕಡೆ ಉಂಡಿ ಪಂಡಿ ಮೂರ್ಕ ಪಾರ್ಕ ಕೊಟ್ಟಿರ್ತಾರ, ತಿಂದು ಸುಮ್ಮನೆ ಅಡ್ಡಾಡಿ ಹಾಗೆ ಭೂಲೋಕಕ್ಕೆ ಹೋಗೋದು ಬಿಟ್ಟು ಅದಂತ ಇದಂತ ಅವ್ರ ಕಷ್ಟ ಅಂತ ಇವ್ರ ಕಷ್ಟ ಅಂತ ಅದೆಲ್ಲ ನಮಗೆ ಯಾಕೆ ಬೇಕು? ಮನುಷ್ಯನ ಕಷ್ಟಕ್ಕ ಕೊನೆನೇ ಇಲ್ಲ, ಅವನ ಆಸೆಗೂ ಮಿತಿ ಇಲ್ಲ. ಅದನ್ನ ಅವ್ರವ್ರದ್ದು ಅವ್ರವ್ರ ಪರಿಹರಿಸ್ಕೋಬೇಕು. ನಮಗ್ ಕೇಳ ನಾ ಏನ್ ಮಾಡಕ್ಕಾಗತ್ತ? ಪಾಪ ಕಷ್ಟಗಳು ಬಂದಾಗ ದೇವ್ರನ್ನ ಕೇಳಾರ್ದ ಇನ್ಯಾರನ್ನ ಕೇಳ್ಬೇಕು ಅವ್ರು? ಒಳ್ಳೇದಕ್ಕ ತಥಾಸ್ತು ಅಂತೀನಿ, ಕೆಟ್ಟದಕ್ಕೆ ಮಾತ್ರ ಅಸ್ತು ಅನ್ನೋ ಮಾತೇ ಇಲ್ಲ. ಅವ್ರಿಗೆ ಹೊಳ್ಳಿ ತಿರುಗಿ ಬಿದ್ದ ಬೀಳ್ತೀನಿ ನಾನು. ಅವ್ರು ಮಾಡಿದ ಅವ್ರ ಅನುಭವಿಸ್ಬೇಕು, ಹಂಗತಿ ಮಾಡಿ ಕೈ ಬಿಡ್ತೀನಿ. ಇದಪ್ಪ ಮಾತಂದ್ರ.
ಗಣೇಶ, ಹೆಂಗಾರ ಮಾಡಿ ನನ್ನ ಶಕ್ತಿ ನನಗೆ ಹೊಳ್ ಪಡೆಯೋಂಗೆ ಮಾಡಪ್ಪ. ನಾ ಏನು ಕೆಟ್ಟದ್ದು ಕೇಳಾಕತ್ತಿಲ್ಲ, ಒಳ್ಳೇದಕ್ಕೆ ನಾನು ಕೇಳಾಕತ್ತೀನಿ. ನಮ್ಮ ಅಕ್ಕನ ಜೀವ ಅಪಾಯದಾಗ ಐತಿ.
ಹೋಗೋ ಮಂಜ ಹೋಗ, ಇಟ್ಟು ದಿನ ಮನುಷ್ಯರಿಗಟ್ಟ ಕಷ್ಟ ಅಂತ ಅನ್ಕೊಂಡಿದ್ದೆ, ದೆವ್ವಕ್ಕ ಸತ್ಯಕರ ಕಷ್ಟ ಐತಲ್ಲ. ಯಾವ್ದೋ ಒಂದು ದೆವ್ವ ನಿಮ್ ನೆನಸ್ಕೊಳಕತ್ತತ್ ನೋಡ್ರಿ. ಎಲ್ಲಾ ಭೂಮಿ ಬ್ಯಾಸರಾಗಿ ಹೋಗಿರ್ತಾವ, ಅವು ದೆವ್ವಕ್ಕರ ಏನ್ ಕಷ್ಟ ಇರ್ಬೇಕ್ರಿ? ಎಲ್ಲಾರಿಗೂ ಒಂದೊಂದ್ ತರ ಕಷ್ಟ ಇದ್ದೇ ಇರುತ್ತೆ, ಒಂದೊಂದ್ ತರ ನೋವು ಇದ್ದೇ ಇರುತ್ತೆ. ಏನ್ ಕೇಳೋಣ ಬಾ. ನನ್ಗೆ ಇವಾಗ ತನ ಯಾರ ನೆನೆಸ್ಕೊಂಡ್ರು ಯಾರು? ಬರ್ರಿ ಮುಂದಕ್ಕೆ.
ಅಪ್ಪ ದೇವ್ರಿ, ಈ ಒಂದು ಆತ್ಮ ಕರೆದ್ರೆ ಬಂದಲ್ಲ, ಸಾಕಪ್ಪ ತಂದೆ, ಸಾಕು. ನನ್ನ ಜನ್ಮ ಸಾರ್ಥಕ ಆಗಿ ಹೋತು.
ನಿನಗೇನ್ ಕಷ್ಟ ಐತಿ ಹೇಳು.
ನನಗೆ ನನ್ನ ಶಕ್ತಿ ಹೊಳ್ಳೆ ಮರಳಿಸ್ಕೊಡಪ್ಪ ದೇವ್ರೆ.
ಮುಷಿಕ, ನೀನು ಸುಮ್ಮನಿರು. ಯಪ್ಪ ತೆಪ್ಪಗಿರೋದು ಬೇಸಿ, ಇಲ್ಲ ಅಂದ್ರ ಇವ್ರು ಕೂಡ ಒಂದಿಟ್ಟು ಮೋದಕ ಪಾದಕನಾರ ತಿನ್ಕೊಂತ ಸುಮ್ಮನೆ ತಣ್ಣಗದೇನಿ. ಇಲ್ಲ ಅಂದ್ರ ಅದು ಮೋದಕನೂ ಸಿಗಂಗಿಲ್ಲ, ಉಂಡಿನೂ ಸಿಗಂಗಿಲ್ಲ ನಂಗ. ಗೊತ್ತಾಯ್ತಲ್ಲ, ಸುಮ್ಮನೆ ಇರು. ಹೇಳು, ಏನ್ ನಿನ್ ಕಷ್ಟ?
ಅಪ್ಪ ವಿಘ್ನ ನಿವಾರಕ ವಿನಾಯಕ, ಇಷ್ಟ ಆಯ್ತು ನೋಡಪ್ಪ ಗಣೇಶ. ಈಗ ನಮ್ಮಕ್ಕ ಕಷ್ಟದಾಗ ಆಕಿನ ಹೆಂಗಾರ ಮಾಡಿ ಪಾರ್ ಮಾಡ್ಬೇಕು. ನನಗ ನನ್ನ ಶಕ್ತಿ ಕೊಟ್ಟು ಬಿಡಪ್ಪ.
ಓಹೋ, ಹಿಂಗೆಲ್ಲ ಕಷ್ಟನೂ
ಈಗ ನೀ ಭೂಮಿ ಮ್ಯಾಗ ಅಡ್ಡಾಡಕತ್ತಿ ಅಂತೇಳಿ ನನ್ನ ಶಕ್ತಿ ಎಲ್ಲ ಕ್ಷೀಣಿಸ್ಬಿಟ್ಟೈತಿ. ದಯಮಾಡಿ ಹೇಳ್ತೀನಪ್ಪ, ಆಕೆ ಹಂಗ ಇದ್ದಾಕೆಲ್ಲ ಆಕೆ ಹೊಟ್ಯಾಗ ಕೂಸು ಬೆಳ್ಯಾಕತ್ತೈತಿ. ಹಂಗ ನನ್ನ ಖುಷಿನ ನಾ ಬಿಟ್ಟು ಸತ್ತು ಬಿಟ್ಟೆ. ನನ್ನ ಖುಷಿನ ನಮ್ಮ ಅಕ್ಕನ ನೋಡ್ಕೊಂತಾಳ. ನಮ್ಮ ಅಕ್ಕಗೆ ಏನಾರ ಆತಂತ್ರ ನನ್ನ ಕೂಸು ತಬ್ಲಿ ಆಗುತ್ತಪ್ಪ ದೇವ್ರೆ. ನೀನು ಸರ್ವಂತರಯಾಮಿ, ನಿನಗೆಲ್ಲ ಗೊತ್ತಾಗತ್ತಂತೇಳಿ ನನಗೆ ಗೊತ್ತು. ಆದರೂ ಹೇಳ್ಕೊಳಕತ್ತೀನಪ್ಪ, ನಿನ್ನ ಕೈ ಮುಗಿತೀನಪ್ಪ, ನನ್ನ ಶಕ್ತಿ ನನಗೆ ಮರಳಿಸ್ಕೊಡಪ್ಪ. ಇಲ್ಲ ಅಂದ್ರೆ ನೀನೇ ಏನಾರ ಒಂದು ದಾರಿ ಮಾಡಪ್ಪ.
ತಥಾಸ್ತು, ನಿನ್ನ ಶಕ್ತಿನ ಒಳ್ಳೇದಕ್ಕೆ ಉಪಯೋಗ ಮಾಡ್ಕೊ. ನೀ ಕೆಟ್ಟದಕ್ಕೆ ಉಪಯೋಗ ಮಾಡಿದೆ ಅಂದ್ರ ನಾನು ನಿನ್ ಸುಮ್ಮನೆ ಬಿಡಂಗಿಲ್ಲ.
ಇಲ್ಲಪ್ಪ, ಆ ಕೆಲಸ ಮಾಡಂಗಿಲ್ಲ.
ಹೋಗು, ನಿಮ್ಮ ಅಕ್ಕನ ಉಳಿಸ್ಕೊ ಹೋಗು.
ಧನ್ಯವಾದಗಳು ಅಪ್ಪ. ನನ್ನ ಜೀವನ ಇವತ್ತು ಭಾವನ ಆಗೋತು.
ಅಲ್ಲ, ನೀವು ದೆವ್ವಕ್ಕೆ ಶಕ್ತಿ ಕೊಟ್ಬಿಟ್ರಲ್ಲ, ಒಳ್ಳೇದಂತೇಳಿ ಬಂತಂದ್ರೆ ನಾನು ಅದ್ರ ಹಿಂದೆ ಅಡ್ಡ ಅದೀನಿ. ಆ ದೆವ್ವದ ಉದ್ದೇಶ ಒಳ್ಳೇದಿತ್ತು, ಅದಕ್ಕೆ ಅದ್ರ ಶಕ್ತಿ ನಾನು ಹೊಳ್ಕೊಟ್ಟೆ. ನಡಿ ನಡಿ, ಇನ್ನು ಎಷ್ಟೋ ಭಕ್ತಾದಿಗಳ ಕಷ್ಟ ಪರಿಹರಿಸ್ಬೇಕು ನಾವು. ಭೂಲೋಕ ಎಲ್ಲ ಸಂಚಾರ ಮಾಡ್ಬೇಕು. ನಡ್ರಿ ನಡ್ರಿ, ಇನ್ನು ಯಾರ್ಯಾರ ಮನ್ಯಾಗ ಏನೇನ್ ಮಾಡ್ಯಾರಿ ಇನ್ನ. ಇಲ್ಲೊಂದ್ ಯಾವ್ದೋ ಮನ್ಯಾಗ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಮಾಡ್ಯಾರ, ನಡಿ ತಿಂದು ಬರುನು. ಕನೀಶ ಬಪ್ಪ ಮೋರಯ ಪುಂಡಿ ಪಲ್ಯ ಸೋರಯ.
ನಿನ್ನ ಹಂಗ ಕೆರೆಯಾಗ ಹೋಗದ್ನಿ ಅಂದ್ರೆ ಗೊತ್ತಾಕತಿ. ಬೇಡ, ನೀನು ಏನು ಮಾಡೋಂಗಿಲ್ಲ. ನಿನ್ನ ಮುಖ ಚಚ್ಚಿ ಒಗಿತೀನಿ, ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನೀರಾಗ ಒಗಿತೀನಿ.
ಬ್ಯಾಡ್ರಿ, ನಿಮ್ಮ ಕೈ ಮುಗಿತೀನಿ. ತಪ್ಪು ಮ್ಯಾ ತಪ್ಪು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ತಪ್ಪು ತಿದ್ಕೋಲಿ ಅಂತೇಳಿ ನಾನು ಈ ಹಿಂಗತಿ ಮಾಡೀನಿ. ನಿಮ್ಮ ಕೈ ಮುಗಿತೀನಿ ರೀ. ನನ್ನ ಹೊಟ್ಯಾಗ ನಿಮ್ಮ ಪಾಪು ಬೆಳೆಯಾಕತ್ತೈತಿ. ಇಂಥ ತಪ್ಪು ಮಾಡಕ್ಕೆ ಹೋಗ್ಬ್ಯಾಡ್ರಿ, ಬಿಡ್ರಿ ನನ್ನ.
ಮತ್ತು ಹೊಸ ಪಾರಿಜಾತ ಹಾಕಿದಿನ, ಈ ಪಾರಿಜಾತ ಎಲ್ಲ ಕೇಳವನ ಅಲ್ಲ ನಾನು. ಇವತ್ತು ಬಿಡು ಮಾತಾ ಅಲ್ಲ ನಿನ್ನ. ನೀನು ಮುಗಿಸ ಮುಂದಿನ ಕೆಲಸ.
ನಿನ್ನ ಮಾಡ್ತೀನಿ ತಾಳು, ನಮ್ಮ ಅಕ್ಕನ್ನ ಸಾಯಿಸ್ತೀಯಾ? ನೋಡ್ತೀರಿ ಹೆಂಗೆ ಮಾಡ್ತೀನಿ.
ಹಾಂ, ನನ್ನ ಕೈಯಾಗಿನ ಕಡ್ಗ ಗಾಳಿ ತೇಲಾಕತ್ತೈತಿ, ಹೆಂಗಿದು?
ಹಂಗ ನೋಡ್ತೀರ ಈಗ ಹೆಂಗೆ ಮಾಡ್ತೀನಿ. ರೂಮ್ ರಪ್.
ಏ ಯಾರವ್ರು? ಬಿಡ್ರಿ ನನ್ನ, ಬಿಡ್ರಿ ನನ್ನ.
ನಮ್ಮ ಅಕ್ಕನ್ನ ಈ ಕೈಯಿಂದ ಸಾಯ್ಸಕ್ ನೋಡಕತ್ತಿದ್ದಿಲ್ಲ, ಮಾಡ್ತೀನಿ ತಾಳು ನಿನ್ನ.
ಏ ಕೈ ಬಿಡ್ರಿ, ಯಾರು ಯಾರು ನನ್ನ ಕೈ ಹಿಡಿದ್ರಿ? ಕೈ ಬಿಡ್ರಿ.
ಅಯ್ಯ, ಇಟ್ಟೋತನ ಚಂದ ಇದ್ರಲ್ಲ, ಇವ್ರಿಗೇನಾತ? ಹುಚ್ಚಗ್ರ ಕೂಡ್ದಂಗ ಆಡಕತ್ತಾರ ಇವ್ರು. ಏನಾತ್ರಿ ನಿಮ್ಗೆ?
ಏನಾತಂತ ಕಣ್ಣೀರ್ ಕೇಳಕತ್ತೀನ? ನನ್ಗೇನ ಆಗಕತ್ತೈತಿ ನೋಡ್ಕೊಂಡು ಸುಮ್ಮನೆ ನಿಂತೇನ? ಬಿಡಿಸ್ ಬಾ ನನ್ನ.
ನಿನ್ ಬಿಡಿಸ್ಬೇಕ? ಮಾಡ್ತೀನಿ ತಾಳು. ನೋಡು ಹೆಂಗೈತಿ, ಹೆಂಗೈತಿ ನೋಡು. ನಮ್ಮ ಅಕ್ಕನ ಸಾಯಿಸ್ತೀಯಾ? ತಗೋ ಮಾಡ್ತೀನಿ ನಿನ್ನ. ರೀ ಏನಾತ್ ನಿಮ್ಗ?
ಏ ಯಾರ? ನನಗೆ ಗೊತ್ತಾತ, ಯಾರಂತ ಗೊತ್ತಾತ. ಲೇ ಗುರುಬಸಿ, ಶಟದಿಂದನೂ ನಮ್ಮನ್ನ ಕೈ ಬಿಡವಲ್ಲೆಲ್ಲ, ಬಿಡಲ್ಲೇ ನನ್ನ ಕೈನ.
ಏನ್ ಅನ್ನಕತ್ತೀರಿ ಗುರುಬಸಮ್ಮ? ಏನ್ ಮಾತಾಡಕತ್ತೀರಿ ಅಂತ ಒಂದು ಅರ್ಥ ಆಗವಲ್ದು.
ನಿಮ್ಮ ತಂಗಿ ಸತ್ತು ದೆವ್ವ ಆಗ್ಯಾಳ.
ಏನ್ ಹೇಳಕತ್ತೀರಿ ನೀವು?
ಅದ ನಿನ್ನ ಮುದ್ದು ಕೃಷ್ಣನ್ನ ಕೊಲೆ ಮಾಡಕ್ ಹೋಗಿದ್ನಲ್ಲ ಅವತ್ತು ಯಾಕಿನ ಬಿಡಿಸಿರೋದು, ಈಗನೂ ಆಕಿನ ಮಾಡ್ತಾ ಇರೋದು.
ಇವತ್ತು ಮಾತ್ರ ಉಳಿಯೋ ಮಾತಾ ಇಲ್ಲ ನಿಂದು. ನೋಡು ಹೆಂಗೈತಿ ನಿನ್ನ ವ್ಯವಸ್ಥೆ. ನಿಜವಾಗ್ಲೂ ಗುರುಬಸು, ನೀ ದೆವ್ವಾಗ್ಯಾ? ಎಲ್ಲದಿ ಕಾಣವಲ್ಲೆಲ್ಲ ಗುರುಬಸು.